ಪುಲ್ವಾಮಾದಲ್ಲಿ ನಲವತ್ತು ಜನರು ಹುತಾತ್ಮರಾಗಿ ಮೂರು ಗಂಟೆಯ ನಂತರವೂ prime time minister film shooting ಮಾಡುತ್ತಿದ್ದರು. ದೇಶದ ಹೃದಯದಲ್ಲಿ ಮತ್ತು ಹುತಾತ್ಮರ ಮನೆಯಲ್ಲಿ ನೋವು ಮಡುಗಟ್ಟಿದ್ದರೂ ಅವರು ನಗುನಗುತ್ತಲೇ ಶೂಟಿಂಗ್ನಲ್ಲಿ ಮುಳುಗಿದ್ರು. ಹೀಗೆ ಟ್ವೀಟ್ ಮಾಡಿ ಕಾಂಗ್ರೆಸ್ನ ಅಧ್ಯಕ್ಷ Rahul Gandhi ಅವರು ಪ್ರಧಾನಿ Narendra Modi ಅವರನ್ನ ಟೀಕಿಸಿದ್ದಾರೆ. ಪುಲ್ವಾಮಾದಲ್ಲಿ ಆತ್ಮಾಹುತಿ ದಾಳಿ ನಡೆದಿದ್ದು ತಿಳಿದಿದ್ದರೂ Narendra Modi ಅವರು ಜಿಮ್ ಕಾರ್ಬೆಟ್ ಪಾರ್ಕ್ನಲ್ಲಿ ಡಾಕ್ಯುಮೆಂಟರಿಗಾಗಿ ತಮ್ಮ ಶೂಟಿಂಗ್ ಮುಂದುವರೆಸಿದ್ದರು ಎಂಬುದು ಅವರ ಆರೋಪ. ಇದಕ್ಕೂ ಮೊದಲು ಕಾಂಗ್ರೆಸ್ನ ರಾಷ್ಟ್ರೀಯ ವಕ್ತಾರ ರಣದೀಪ್ ಸುರ್ಜೇವಾಲಾ ಅವರು ಕೂಡ ಪ್ರಧಾನಿ Narendra Modi ಅವರ ದೇಶಭಕ್ತಿಯನ್ನ ಪ್ರಶ್ನಿಸಿದ್ದರು. ಅವರಿಗೆ ಪುಲ್ವಾಮಾದಲ್ಲಿ ಭಯೋತ್ಪಾದಕ ದಾಳಿ ನಡೆದಿದ್ದರೂ ಶೂಟಿಂಗ್ ಮುಂದುವರೆಸಿದ್ದರು ಮತ್ತು ಪಿಡಬ್ಲ್ಯೂಡಿ ಗೆಸ್ಟ್ ಹೌಸ್ನಲ್ಲಿ ಸಮೋಸಾ ಚಹಾ ಸೇವಿಸಿದ್ದರು ಎಂದು ಆರೋಪಿಸಿದ್ದರು. ಇದಕ್ಕೆಲ್ಲ ಬಿಜೆಪಿ ನಾಯಕರು ಸೂಕ್ತ ಉತ್ತರ ನೀಡಿದ್ದರೂ Rahul Gandhi ಸೇರಿದಂತೆ ಕಾಂಗ್ರೆಸ್ ನಾಯಕರು ಇದೇ ವಿಷಯವನ್ನ ಹಿಡಿದುಕೊಂಡು ಟೀಕಾ ಪ್ರಹಾರವನ್ನ ಮುಂದುವರೆಸಿದ್ದಾರೆ. ಪ್ರಧಾನಿ ಅವರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಉತ್ತರಾಖಂಡ್ನಲ್ಲಿರುವ ಜಿಮ್ ಕಾರ್ಬೆಟ್ ಪಾರ್ಕಿಗೆ ಹೋಗಿದ್ದರು. ಅಲ್ಲಿ ಹುಲಿ ಸಂರಕ್ಷಣೆ ಸೇರಿದಂತೆ ಇತರ ಅಭಿವೃದ್ಧಿ ಕಾರ್ಯಕ್ರಮ ಮೊದಲೇ ನಿಗದಿ ಆಗಿದ್ದರಿಂದ ಅಲ್ಲಿಗೆ ಹೋಗಿದ್ದರು. ಪುಲ್ವಾಮಾ ದಾಳಿ ನಡೆದ ಸಮಯದಲ್ಲಿಯೇ ಮೋದಿ ಅವರು ರುದ್ರಪುರದಲ್ಲಿ ಮೂರು ಗಂಟೆಯ ಸುಮಾರಿಗೆ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಆದರೆ ವಾತಾವರಣ ಸರಿ ಇಲ್ಲದಿದ್ದರಿಂದ ಅದನ್ನ ರದ್ದುಗೊಳಿಸಿ ಒಂದು ಗಂಟೆ ಮಾಡಬೇಕಾದ ಭಾಷಣವನ್ನ ಐದು ನಿಮಿಷಕ್ಕೆ ಇಳಿಸಿ ಮೊಬೈಲ್ ಮುಖಾಂತರವೇ ಅವರು ತಮ್ಮ ಮಾತುಗಳನ್ನ ಆಡಿದರು. ಪುಲ್ವಾಮಾ ದಾಳಿ ಆಗಿರುವುದು ತಿಳಿಯುತ್ತಿದ್ದಂತೆ ರಾಂಪುರವನ್ನ ತಲುಪಿದ ಅವರು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್, ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲ ಮುಂತಾದವರೊಡನೆ ಮಾತನಾಡಿದ್ದರಲ್ಲದೆ ಅವರು ಏನನ್ನೂ ತಿನ್ನಲಿಲ್ಲ ಎಂದು ಸ್ಪಷ್ಟನೆಯನ್ನ ನೀಡಲಾಗಿದೆ. ರಾಂಪುರದಿಂದ ಏಳು ಗಂಟೆಗೆ ದೆಹಲಿಗೆ ಹೊರಟಿದ್ದಾರೆ ಮೋದಿ. ಮೋದಿಯವರು ಡಿಸ್ಕವರಿ ಚಾನೆಲ್ಗಾಗಿ ಶೂಟಿಂಗ್ ಮಾಡುತ್ತಿದ್ದರು ಎಂಬ ಸುದ್ದಿಯನ್ನ ಕೇಂದ್ರ ಸಚಿವ ರವಿಶಂಕರ್ ಪ್ರಸಾದ್ ಅಲ್ಲಗಳೆದಿದ್ದಾರೆ.